ಎಲ್ಲ ಕಡೆ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಜಯ ಸಿಕ್ಕಿದೆ. ಆರು ನಗರಸಭೆ ಪುರಸಭೆಗಳಲ್ಲಿ, ಅಂದರೆ ಸ್ಥಳೀಯ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ. ಇದಕ್ಕೆ ಕಾರಣ ನಮ್ಮ ನಗರಸಭಾ ಸದಸ್ಯರುಗಳು ಯಾರು ನಮ್ಮ ಜೊತೆಗೆ ಬಂದು ನಿಂತು ಕೆಲಸ ಮಾಡಿದ್ದಾರೆ, ನಮ್ಮ ಪರವಾಗಿ ಓಟ್ ಹಾಕಿದ್ದಾರೆ, ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ವಿಶೇಷವಾಗಿ ಇವತ್ತು ಮೂರು ಕಾಂಗ್ರೆಸ್ ಇತ್ತು ಮೊದಲನೇ, Malur, Bangarpet, K G F ಮೊದಲು ಕಾಂಗ್ರೆಸ್ ಇತ್ತು. Kolar, Mulbagal, Srinivaspur J D S ವಶದಲ್ಲಿತ್ತು. ಇವತ್ತು ಅದು ಆ ಮೂರು ಕೂಡ ಸೇರಿ ಆರು ಕಾಂಗ್ರೆಸ್ ಪಕ್ಷದ ಪರವಾಗಿದೆ ಅಂದರೆ ಅದಕ್ಕೆ ಪ್ರಮುಖವಾದ ಕಾರಣ ನಗರಸಭಾ ಸದಸ್ಯರು. ಅವರು ತೀರ್ಮಾನ ತೆಗೆದುಕೊಂಡಿದ್ದಾರೆ ಯಾರು ಪರವಾಗಿ ನಿಲ್ಲಬೇಕು ಈ ಸಂದರ್ಭದಲ್ಲಿ.
ಸರ್, ಅಲ್ಲ ಸರ್, ಸರ್ ಇಲ್ಲಿ ಕೇಳಿ ಸರ್, ನೀವು ನಾಲ್ಕು ನಾಲ್ಕು ಎಮ್ ಎಲ್ ಎಗಳನ್ನ ನಮ್ಮ ಜಿಲ್ಲೆ ಕೊಟ್ಟಿದ್ದಾರೆ, ನಗರಸಭೆಗಳು ಕೊಟ್ಟಿದ್ದಾರೆ, ನೀವೇನು ಕೊಟ್ಟಿದ್ರಿ ಅದನ್ನ ಹೇಳಿ.
ಕಾಂಗ್ರೆಸ್ ಅಧಿಕಾರದಲ್ಲಿದೆ ರಾಜ್ಯದಲ್ಲಿ, ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಅಂತೇಳಿ ಈಗ ನಗರಸಭಾ ಸದಸ್ಯರುಗಳು ತೀರ್ಮಾನ ತೆಗೆದುಕೊಂಡಿರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಆರು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಜಯ ಸಿಕ್ಕಿದೆ. ವಿಶೇಷವಾಗಿ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಆಗಿದ್ರಿಂದ ಏನು ರಾಜ್ಯದಲ್ಲಿ ದೇಶದಲ್ಲಿ ಆ ಮೈತ್ರಿಯನ್ನ ವಿರೋಧಿಸಿ ಜಾತ್ಯತೀತ ನಿಲುವು ಉಳ್ತಕ್ಕಂಥ ನಗರಸಭಾ ಸದಸ್ಯರುಗಳು ನಮ್ಮ ಜೊತೆಗೆ ಬಂದಿದ್ದಾರೆ. ಹಂಗಾಗಿ ಇವತ್ತು ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳು ಕಾಂಗ್ರೆಸ್ ಪಕ್ಷದ ವಶ ಆಗಿದೆ. ಅದೇ ರೀತಿ ಕೋಲಾರದಲ್ಲಿ ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರ ಒಂದು ನೇತೃತ್ವದಲ್ಲಿ, ಹಿರಿಯರಾದಂಥ ನಸೀರ್ ಸಾಹೇಬ್ರ ಒಂದು ಮಾರ್ಗದರ್ಶನದಲ್ಲಿ ಕಾಂಗ್ರೆಸ್ಸು.